ಮುಂಬೈ ಲೀಲಾವತಿ ಆಸ್ಪತ್ರೆಯಿಂದ saif ali khan discharged ಆಗಿದ್ದಾರೆ. ಚಾಕು ಇರಿತದ 6 ದಿನಗಳ ಬಳಿಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ ಸೈಫ್ ಅಲಿ ಖಾನ್. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು, ಸರ್ಜರಿ ಆಗಿತ್ತು, ಅದಾದ ಬಳಿಕ ಐಸಿಯುಗೆ ಶಿಫ್ಟ್ ಮಾಡಿದ್ರು. ಅವರಿಗೆ ಚಿಕಿತ್ಸೆ ಮುಂದುವರೆದಿತ್ತು. ಇವತ್ತು ಡಿಸ್ಚಾರ್ಜ್ ಆಗಿದ್ದಾರೆ ಸೈಫ್ ಅಲಿ ಖಾನ್. ಚಾಕು ಇರಿತದಿಂದಾಗಿ ಗಾಯಗೊಂಡಿದ್ದ ಸೈಫ್ ಅಲಿ ಖಾನ್ ಅವರು 6 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು. ಆರೋಗ್ಯದಲ್ಲಿ ಚೇತರಿಕೆ ಕಂಡ ಬೆನ್ನಲ್ಲೇ ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದ್ದಾರೆ. 6 ದಿನಗಳ ಕಾಲ ಸೈಫ್ ಅಲಿ ಖಾನ್ ಅವರು ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು. ಅವರಿಗೆ 2 ಸರ್ಜರಿ ಮಾಡಿ ಮತ್ತೆ ಈ ಚಾಕುವಿನ ಪೀಸನ್ನ ಕೂಡ ಅವರ ದೇಹದಿಂದ ತೆಗೆಯಲಾಗಿತ್ತು. ಅದಾದ ಬಳಿಕ ಅವರಿಗೆ ರೆಸ್ಟ್ ಬೇಕಿತ್ತು. ಚಿಕಿತ್ಸೆ ಆಸ್ಪತ್ರೆಯಲ್ಲಿಯೇ ಮುಂದುವರೆದಿತ್ತು. ಐಸಿಯುನಲ್ಲಿದ್ದರು. ಅದಾದ ಬಳಿಕ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಸದ್ಯಕ್ಕೆ ಈಗ ಡಿಸ್ಚಾರ್ಜ್ ಆಗಿದ್ದಾರೆ ಸೈಫ್ ಅಲಿ ಖಾನ್. ಅವರ ಆರೋಗ್ಯ ಸ್ಥಿತಿ ಬಹಳ ಗಂಭೀರವಾಗಿತ್ತು. ಎರಡೆರಡು ಸರ್ಜರಿ ಕೂಡ ಮಾಡಲಾಗಿತ್ತು. ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಅವರು ಅಡ್ಮಿಟ್ ಆಗಿದ್ರು. 6 ದಿನಗಳ ಕಾಲ ಚಿಕಿತ್ಸೆ ನಡೀತು. ಇವತ್ತು ಡಿಸ್ಚಾರ್ಜ್ ಆಗಿ ಮನೆ ಕಡೆ ಹೋಗ್ತಿದ್ದಾರೆ. ಅವರ ಆರೋಗ್ಯದಲ್ಲಿ ಈಗ ಸ್ವಲ್ಪ ಚೇತರಿಕೆ ಕಂಡುಬಂದಿದೆ. 6 ಬಾರಿ ದರೋಡೆಕೋರನೊಬ್ಬ ಚಾಕು ಇರಿದು ಗಾಯಗೊಳಿಸಿದ್ದ ಸೈಫ್ ಅಲಿ ಖಾನ್ ಅವರನ್ನ ಅವರ ಮನೆಯಲ್ಲೇ ಆದಂಥ ದುರ್ಘಟನೆ ಇದಾಗಿತ್ತು. ಈ ಘಟನೆಯಲ್ಲಿ ಗಾಯಗೊಂಡಂಥ ಸೈಫ್ ಅಲಿ ಖಾನ್ ಅವರನ್ನ ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿತ್ತು. ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ ಸೈಫ್ ಅಲಿ ಖಾನ್ ಅವರು. ಸೈಫ್ ಅಲಿ ಖಾನ್ ಅವರು ಕೊನೆಗೂ ಸೇಫ್ ಆಗಿದ್ದಾರೆ. ಎರಡೆರಡು ಸರ್ಜರಿ, ಅವರಿಗೆ ಐಸಿಯುನಲ್ಲಿ ಚಿಕಿತ್ಸೆ, ಶಿಫ್ಟ್ ಮಾಡಿದ್ರು ವಾರ್ಡ್ಗೆ. ಅದಾದ ಬಳಿಕ ಅವರಿಗೆ ಆಸ್ಪತ್ರೆಯಲ್ಲೇ ಇದ್ದು ಅವರು ಚಿಕಿತ್ಸೆ ಪಡ್ಕೊಳ್ಬೇಕಿತ್ತು. ಹಾಗಾಗಿ ಅಡ್ಮಿಟ್ ಆಗಿ ಅಲ್ಲಿಯೇ ಉಳ್ಕೊಂಡಿದ್ರು. ಸದ್ಯಕ್ಕೀಗ ಇವತ್ತು ಡಿಸ್ಚಾರ್ಜ್ ಆಗಿರುವಂಥದ್ದು. ಇನ್ನೂ ಕೂಡ ಅವರು ರೆಸ್ಟ್ ತೆಗೆದುಕೊಳ್ಳೇಬೇಕು ಅನ್ನುವಂಥ ಮಾಹಿತಿಯನ್ನು ಡಾಕ್ಟರ್ ಹೇಳಿರುವಂಥದ್ದು. ವೈದ್ಯರು ಒಂದಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂದರೆ ಬೆನ್ನಿಗೆ ಹೊಡೆತ ಬಿದ್ದಿದೆ, ಏಟ್ ಬಿದ್ದಿದೆ ಚಾಕು ಇರ್ದಿರೋದ್ರಿಂದ. ಅಲ್ಲೇ ಚಾಕುವಿನ ಪೀಸ್ ಕೂಡ ಸಿಕ್ಕಾಕೊಂಡಿತ್ತು, ಅಲ್ಲೇ ಇತ್ತು. ಹಾಗಾಗಿ ಬಹಳ ಗಂಭೀರವಾಗಿ ಗಾಯಗೊಂಡಿದ್ರು ಸೈಫ್ ಅಲಿ ಖಾನ್ ಅವರು. ಸದ್ಯಕ್ಕೀಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ.